ನಮಸ್ಕಾರ ವೀಕ್ಷಕರೇ, ನಾನು Acharya shakti, ಸಂಖ್ಯಾಶಾಸ್ತ್ರಜ್ಞ ಮತ್ತು ವಾಸ್ತುಶಾಸ್ತ್ರಜ್ಞ. ಈಗ ಈ ಸಂಚಿಕೆಯಲ್ಲಿ ನಾನು ನಿಮ್ಮೊಂದಿಗೆ ಎರಡ್ ಸಾವಿರದ ಇಪ್ಪತ್ತೈದು ವರ್ಷ ಭವಿಷ್ಯದ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನ ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೇನೆ. ಎರಡ್ ಸಾವಿರದ ಇಪ್ಪತ್ತೈದು ಹೇಗೆ ಇರುತ್ತೆ ನಮ್ಮ ಜೀವನದಲ್ಲಿ, ಇದರ ಪ್ರಭಾವ ಹೇಗಿರುತ್ತೆ, ಸಂಖ್ಯೆ ಒಂದರಿಂದ ಒಂಬತ್ತು ಸಂಖ್ಯೆಯವರೆಗೂ ಹುಟ್ಟಿರುವಂತಹ ಮೂಲ ಸಂಖ್ಯೆಗಳಲ್ಲಿ ಹುಟ್ಟಿರುವಂತಹ ಜನರಿಗೆ ಹೇಗೆ ಇದರ ಪ್ರಭಾವ ಇರುತ್ತೆ ಅನ್ನೋದ್ರ ಬಗ್ಗೆ ಒಂದು ಸಂಕ್ಷಿಪ್ತವಾಗಿ ಒಂದು ಮಾಹಿತಿಗಳನ್ನ ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೇನೆ. ಇವಾಗ ನೋಡಿ, ಸಂಖ್ಯಾಶಾಸ್ತ್ರದ ಪ್ರಕಾರ ಅಂತ ಹೇಳಿದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಅಂದ್ರೆ ಟೂ ಪ್ಲಸ್ ಅಂದ್ರೆ ಏನಾಗುತ್ತೆ, ಎರಡು ಎರಡು ಐದನ್ನ ನೀವು ಕೂಡಿಸಿದಾಗ ಬರುವಂತದ್ದು ಸಂಖ್ಯೆ ಒಂಬತ್ತು ಬರುತ್ತೆ. ಇದರ ಆಡಳಿತ ಗ್ರಹ ಬಂದು ಕುಜ ಅಂದ್ರೆ ಮಂಗಳ, ಮಾರ್ಸ್ ಅಂತ ಹೇಳ್ಬೋದು. ಹ್ಮ್ ಈಗ ಇಲ್ಲಿ ಏನಾಯ್ತು ಅಂತ ಹೇಳಿದ್ರೆ ಚಂದ್ರ ಮತ್ತು ಮಂಗಳನ ಪ್ರಭಾವ ಈ ವರ್ಷದಲ್ಲಿ ನಮ್ಮ ಜೀವನದ ಹೆಚ್ಚಾಗಿ ಇರುತ್ತೆ. ಹೇಗೆ? ಸಂಖ್ಯೆ ಎರಡು ಮತ್ತು ಒಂಬತ್ತರ ಪ್ರಭಾವ ಹೆಚ್ಚಾಗಿ ಬರುತ್ತೆ. ಹ್ಮ್ ಅಂದ್ರೆ ಈ ಒಟ್ಟಾರೆಯಾಗಿ ನಾವೇನ್ ಹೇಳ್ಬೋದು ಅಂತ ಹೇಳಿದ್ರೆ ಇದು ಒಂದು ಭಾವನಾತ್ಮಕವಾದಂತ ವರ್ಷ ಅಂತ ಹೇಳ್ಬೋದು. ಭಾವನಾತ್ಮಕವಾದಂತ ವರ್ಷ. ಇಲ್ಲಿ ಸಂಖ್ಯೆ ಐದು ಒಂದು ಬಂದಿರೋದ್ರಿಂದ ಏನಾಗುತ್ತೆ, ಸಂಖ್ಯೆ ಎರಡು ಮತ್ತು ಒಂಬತ್ತರ ಒಂದು ಕಾಂಬಿನೇಷನ್ ಸಂಖ್ಯಾಶಾಸ್ತ್ರದಲ್ಲಿ ಏನಾಗುತ್ತೆ, ಒಂದು ಅಷ್ಟೊಂದು ಶುಭ ಫಲಗಳು ಇರುವುದಿಲ್ಲ. ತಕ್ಕ ಮಟ್ಟಿಗೆ ಒಂದು ಒಂದು ಓಕೆ ಅಂತ ಹೇಳ್ಬೋದು, ತಕ್ಕ ಮಟ್ಟಿಗೆ ಒಂದು ಒಳ್ಳೆಯದಷ್ಟೇ. ಆದ್ರೆ ಇಲ್ಲಿ ಸಂಖ್ಯೆ ಐದು ಇರೋದ್ರಿಂದ ಏನಾಗುತ್ತೆ, ಇವೆರಡರ ಒಂದು ಆ ಶುಭ ಅಶುಭ ಫಲಗಳನ್ನು ಬ್ಯಾಲೆನ್ಸ್ ಮಾಡುವಂತ ಒಂದು ನಂಬರ್ ಇರೋದ್ರಿಂದ ಒಂದು ತಕ್ಕ ಮಟ್ಟಿಗೆ ಒಂದು ಉತ್ತಮ ವರ್ಷ ಅಂತ ನಾವು ಹೇಳಬಹುದು. ಈಗ ಉದಾಹರಣೆಗಾಗಿ ಜಾಗತಿಕ ಅಂದ್ರೆ ಸಾಮಾಜಿಕವಾಗಿ ಹೇಳೋದಾದ್ರೆ ಇವಾಗ ನೋಡಿ, ಧರ್ಮ ಮತ್ತು ಕೆಲಸ ಆಧಾರಿತವಾಗಿ, ಜಾತಿಯ ಆಧಾರಿತವಾಗಿ ಹೆಚ್ಚಾಗಿ ಒಂದು ವಿವಾದಗಳು ಹುಟ್ಟಿಕೊಳ್ಳುವಂತ ಸಂದರ್ಭಗಳು ಹೆಚ್ಚಾಗಿ ಬರುತ್ತೆ. ಮತ್ತು ಏನಾಗುತ್ತೆ, ಜನಸಾಮಾನ್ಯರ ಆ ಒಂದು ಭಾವನೆಗೆ ಧಕ್ಕೆ ತರುವಂತ ವಿವಾದಗಳು ಸೃಷ್ಟಿಯಾಗುವಂತ ಸಂದರ್ಭ ಹೆಚ್ಚಾಗಿರುತ್ತೆ. ಆಮೇಲೆ ನಮ್ಮ ಯಂಗ್ಸ್ಟರ್ಸ್ ಅಂದ್ರೆ ಯುವ ಪೀಳಿಗೆಗೆ ಅಸಮಾಧಾನ ತರುವಂತ ಸಂದರ್ಭಗಳು ಹೆಚ್ಚಾಗಿ ಬರುತ್ತೆ. ಅಸಮಾಧಾನ ತರುವಂತ ಸಂದರ್ಭಗಳು ಈ ವರ್ಷ ಹೆಚ್ಚಾಗಿ ನಮ್ಗೆ ಆ ಸಿಗುತ್ತೆ. ಆಮೇಲೆ ಸರ್ಕಾರದ ಕಡೆಯಿಂದ ಉದ್ಯೋಗ ಸೃಷ್ಟಿಯಾಗುವಂತ ಒಂದು ಸಂ ಸೃಷ್ಟಿ ಆಗತ್ತೆ. ಉದ್ಯೋಗಗಳು ಹೆಚ್ಚಾಗಿ ಸರ್ಕಾರಿ ಉದ್ಯೋಗಗಳು ಸೃಷ್ಟಿಯಾಗುವಂಥದ್ದು ಈ ವರ್ಷದಲ್ಲಿ ಇರುತ್ತೆ. ಮತ್ತೆ ಉದ್ಯೋಗಾಕಾಂಕ್ಷಿಗಳು ಏನಾದ್ರೂ ಮುಂಚೆ ಏನಾದ್ರು ಸರ್ಕಾರಿ ಉದ್ಯೋಗವನ್ನು ಪ್ರಯತ್ನ ಮಾಡ್ತಾ ಇದ್ರೆ ಈ ವರ್ಷ ಅದು ನಿಮ್ಗೆ ಒಂದು ಸಕ್ಸಸ್ ಆಗುವಂತ ಒಂದು ವರ್ಷ ಅಂತಲೂ ಹೇಳ್ಬೋದು. ಉದ್ಯೋಗಾಕಾಂಕ್ಷಿಗಳಿಗೆ ಒಂದು ಒಳ್ಳೆಯ ವರ್ಷ ಅಂತಲೂ ಹೇಳ್ಬೋದು. ಉದ್ಯಮಿಗಳಿಗೂ ಸಹ ಇದು ಒಂದು ಒಳ್ಳೆಯ ವರ್ಷ.
ಉದ್ಯಮಿಗಳು ಅಂತ ಹೇಳಿದ್ರೆ ಇತ್ತೀಚೆಗೆ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಹೊಸ ಉದ್ಯಮವನ್ನು ಸ್ಟಾರ್ಟ್ ಮಾಡಿರುವಂತಹ ಒಂದು ಉದ್ಯಮಿಗಳಿಗೆ, ಇಂಡಸ್ಟ್ರಿಯಲಿಸ್ಟ್ ಏನಿದ್ದಾರೆ ಅವರು ಜಾಗತಿಕ ಮಟ್ಟದಲ್ಲಿ ತಮ್ಮನ್ನ ತಾವು ಗುರುಸಿಕೊಳ್ಳ ಗುರುತಿಸಿಕೊಳ್ಳುವಂತ ಅವಕಾಶಗಳು ನಿಮ್ಗೆ ಸಿಗುತ್ತೆ. ಹೆಚ್ಚಾಗಿ ನಿಮ್ಮ ಪ್ರಾಡಕ್ಟ್ಗಳು ವಿದೇಶ ಮೂಲಕ್ಕೆ ನೀವು ವಿದೇಶಕ್ಕೆ ರಫ್ತು ಮಾಡಬಹುದು. ಆ ಕಡೆ ವಿದೇಶ ಮೂಲಗಳಿಂದ ಹೆಚ್ಚಾಗಿ ನಿಮಗೆ ವ್ಯಾಪಾರವನ್ನು ಸಿಗುವಂತ ಸಂದರ್ಭವು ಈ ವರ್ಷ ಸೃಷ್ಟಿಯಾಗತ್ತೆ. ಒಟ್ಟಾರೆಯಾಗಿ ಎಲ್ಲ ರೀತಿಯಿಂದಲೂ ಈ ರೀತಿ ಎರಡ್ ಸಾವಿರದ ಇಪ್ಪತ್ತೈದು ನಮ್ಗೆ ಆ ಈ ವರ್ಷದಲ್ಲಿ ಇಷ್ಟ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಒಂದು ಈ ರೀತಿಯ ಒಂದು ಪ್ರಭಾವಗಳು ನಮ್ಮ ಜೀವನದ ಮೇಲೆ ಇರುತ್ತೆ. ವೀಕ್ಷಕರೇ, ನಾನು ಮುಂದಿನ ವಿಡಿಯೋದಲ್ಲಿ ಸಂಖ್ಯೆ ಒಂದು ರಿಂದ ಒಂಬತ್ತರವರೆಗೆ ಮೂಲ ಸಂಖ್ಯೆ, ನಿಮ್ಮ ಜನ್ಮ ಮೂಲ ಸಂಖ್ಯೆ ಅನುಸಾರವಾಗಿ ಎರಡ್ ಸಾವಿರದ ಇಪ್ಪತ್ತೈದರ ಒಂದು ವರ್ಷ ಭವಿಷ್ಯವನ್ನು ವಿವರವಾಗಿ ನಿಮಗೆ ತಿಳಿಸ್ತೇನೆ. ಅದಕ್ಕಾಗಿ ನೀವೇನ್ ಮಾಡಬೇಕು ಅಂತ ಹೇಳಿದ್ರೆ, ವೇದಿಕೆ ಅಸ್ಟ್ರೋ ಅಕಾಡೆಮಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನನ್ನ ಮುಂದಿನ ವಿಡಿಯೋಗಳಲ್ಲಿ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಅದರಿಂದ ನಿಮ್ಮ ಉಪಯುಕ್ತವಾದಂಥ ಮಾಹಿತಿಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ತೇನೆ. ಅದರ ಒಂದು ಲಾಭವನ್ನು ತೆಗೆದುಕೊಳ್ಳಿ. ನಮಸ್ಕಾರ ವೀಕ್ಷಕರೇ.